ಹಾಲು ಕುಡಿಯೋದು ಒಲ್ಲೆ ಅಂತ ನೋಡ್ರಿ.
ಹಾಲು ಕುಡಿಲಾರ್ದ್ರ ದಂಡ ಹಾಕಂತ ಹೇಳಿನ. ನೀ ಯಾಕೆ ಕುಡ್ದಿಲ್ಲಪ್ಪ ಹಾಲು?
ಹೋಮ್ವರ್ಕ್ ಮಾಡಕತ್ತಿದನ್ರಿ ಅದಕ್ಕ.
ಈಗ ನಾನು ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ಹಾಲು ಕುಡ್ದಿಲ್ಲ ನಿಮ್ಮ ಮಗ ಅಂತ ಹೇಳ್ತೀನಿ. ಇನ್ನ ಯಾರು ಕುಡ್ದಿಲ್ಲ ನಡಿ.
ಸ್ಟಾಪ್ ಆಗತ್ತರಿ.
ಹಾಲು ಕುಡಿದ್ರೆ ಶಕ್ತಿ ಯಾರಿಗೆ ಬರ್ತೈತೆ? ನನಗೆ ಬರ್ತೈತೆ, ನಿನಗೆ ಬರ್ತೈತೆ?
ನನಗ್ರಿ.
ನಿನ್ನ ನಿಲ್ಲ, ನೀನು ಕೈ ತೊಂಬ ಇಲ್ಲಿ, ಕೈ ತೊಂಬ ಇಲ್ಲಿ, ತೋರ್ಸು ನೋಡಿ, ಏಟದ ನೋಡಿ ಕೈ.
ಓ ಸರ್. ನಾಳೆನ ಕುಡಿತೀನಿ ರೀ.
ಮತ್ತೆ ಶಕ್ತಿ
ನಾಳೆನ ಕುಡಿತೀನಿ.
ತಪ್ಪಿಸಿದ್ರೆ
ತಪ್ಪಿದ್ರೆ ಬೇಕಲ್ಲಿ ಹಾಕ್ತೀನಿ.
ನಿಮ್ಮ ಅಪ್ಪರ್ ಬಂದು ಫೋನ್ ಹಚ್ಚಿ ಹೇಳ.
ಹ್ಞೂ ರೀ.
ಹಾಂ, ಈಗ ಅದಾವನ್ ಕೇಳ ಒಂದು ಮಾತು.
ಹೋಮ್ವರ್ಕ್ ಕುಡ್ದಿಲ್ರಿ ಸಿದ್ಧಾರ್ಥ ರೀ.
ಯಾಕೋ?
ನಾ ಹೋಮ್ವರ್ಕ್ ಮಾಡಕ್ ಹೋಗ್ತಿದ್ನ್ರಿ, ಅವ್ರು ಸರ್ ಕುಡಿದ್ನಿ.
ಮತ್ತೀಗ ಅದು ನಿಮ್ಮ ಹಾಲು 20 ರೂಪಾಯ್ದ ಹಾಲು ಹಾಳಾತಲ್ಲ ಈಗ.
ಮನ್ಯಾಗ
ಅಲ್ಲ, ಅಲ್ಲದಾವ ನೋಡು ಆಫೀಸ್ನಾಗ, ಜಗ್ನ್ಯಾಗ ಅದ ಬಾಯ್ಲಿ, ಜಗ್ನ್ಯಾಗ ಅದಾವ ನೋಡು, ಇಬ್ರು ಹೋಗಿ.
ಮನ್ಯಾಗ ಸರ್ ಬೈತು.
ಇಲ್ಲ, ನಾ ಹೇಳಿನಿ ಅಂತ ಹೇಳ. ಬಾರ್ಲೆ ವಿಜಯ್.
ನಾವ್
ಹಾಂ, ತೊಂಬ ಇಬ್ರು ಜಗ್ ತೊಂಬ. ನೀ ಹೇಳ್ತೀನಿ ಯಾಕಂತ ಕೇಳಿದ್ರಂದ್ರೆ ಇಬ್ರು ಹುಡುಗರು ಹಾಲು ಕುಡಿದ್ರ ಅಂತ ಹೇಳ.
ನಮ್ಮ ಟೀಚರ್ ಅಂತಾನೆ.
ಟೀಚರ್ಗೆ ಬೇಡ, ಇಬ್ರು ಹುಡುಗರು ಕುಡ್ದಿಲ್ಲ ಅಂತ ಹೇಳ.
ಭಯ.
ಓಡ ತೊಂಬ ನೀನು, ಹೇಗೆ ಜಗ ಓಡ ಓಡ. ಹ್ಞೂ, ಬಾಯ್ಲಿ. ವೆರಿ ಗುಡ್ ಮಾರ್ನಿಂಗ್ ಮಕ್ಕಳೇ, ಮುದ್ದು ಮಕ್ಕಳೇ. ಇವು ಮುದ್ದು ಮಕ್ಕಳಲ್ಲಿ ಇವು ಪೆದ್ದು ಮಕ್ಕಳು ಇವು. ಜಗಳ ಎದ್ದುಕೊಳ್ಳೇನ್ ಜಗಳ ಏನ?
ಟೀಚರ್ ಜಲ್ದಿ ಬಂದಾಗ ಕುಂದ್ರ ಅಂದಿರಲ್ರಿ, ನೀವು ಕುಂದ್ರಬೇಡ ಕುಂದ್ರಬೇಡ ಅಂತಂದ.
ಎಲ್ಲೇ?
ಇಲ್ರಿ.
ಯಾಕ ಹನುಮಂತ ಬರೀ ಇದ್ರೆ ಕಿಡ್ಡಿ ಮಾಡ್ತೀನಿ. ಹಾಲು ಕುಡ್ದಿಯಾ?
ಕುಡ್ದೇನ್ರಿ.
ನೀ ಕುಡ್ದ್ಯಾ? ಹಾಲು ಕುಡ್ದವ್ರ ಕೈ ಐತ್ರಿ. ಸೂಪರ್. ಹಾ, ನೀನು ಯಾಕ ಯಾಕೋ ನಿಮ್ಮ ಅಪ್ಪರ ಮುಂದೆ ಫೋನ್ ಹಚ್ಚಿ ಹೇಳ. ಆಯ್ತ, ನಿಮ್ಮ ಅಪ್ಪರ ಮುಂದೆ ಫೋನ್ ಹಚ್ಚಿ ಹೇಳ ನೋಡು ಮತ್ತ. ಹಾ, ಹಿಡಿ ಅಷ್ಟೇ ಹಿಡ್ಕೊನಿ. ಅವ್ರು ಬಂದ್ಮೇಲೆ ಚಲೋ ಮಾಡು, ಬಂದ್ ಮಾಡು. ಇವತ್ತಿನ ಅತ್ಯುತ್ತಮ ಮನೆ ಕೆಲಸಗಾರ ಸಿದ್ಧಾರ್ಥ ಬಸರಿಗಿಡದ ಕೈ ಎತ್ತು. ನಂಗೇನು ಗೊತ್ತಿಲ್ಲ. ಇವನ ಐದು ಸರಿ ಬರ್ದಿರಿ ಎಲ್ಲಾರು.